ಡಾಕ್ಟರ್ ಮೌಮಿತಾ ದೇಬ್ನಾಥ್ ಆತ್ಮಕ್ಕೆ ಶಾಂತಿ ಸಿಗಲೆಂದು ಹುಕ್ಕೇರಿಯಲ್ಲಿ ಮೌನ ಆಚರಣೆ. ಇತ್ತೀಚೆಗೆ ಕೋಲ್ಕತ್ತಾದಲ್ಲಿ ಡಾಕ್ಟರ್ ಮೌಮಿತಾ ದೇಬ್ನಾಥ್ ಎಂಬ ಯುವತಿಯ ಮೇಲೆ ಅತ್ಯಾಚಾರ ಎಸಗಿ ಭೀಕರವಾಗಿ ಹತ್ಯೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ಕುರಿತು ಹುಕ್ಕೇರಿ ನಗರದ ಯೂನಿಯನ್ ಬ್ಯಾಂಕ್ ಹತ್ತಿರ ಮೌಮಿತಾ ದೇಬ್ನಾಥ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕ್ಯಾಂಡಲ್ ಹಿಡಿದು ಮೌನ ಆಚರಣೆ ಮಾಡುವುದರ ಮುಖಾಂತರ ಡಾಕ್ಟರ್ ಮೌಮಿತಾ ದೇಬ್ನಾಥ್ ಇವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದ್ರು. ಈ ಸಂದರ್ಭದಲ್ಲಿ ಸ್ವಪ್ನ ಬೇನಾಡಿಕರ್ ಮತ್ತು ವಿಠಲ್ ಹೆಗ್ಡೆ ಇವರು ಮಾತನಾಡಿ, ದಿನನಿತ್ಯದ ಜೀವನದಲ್ಲಿ ಯುವತಿಯರು ಜಾಗೃತರಾಗಿ ಇರಬೇಕು, ಸರ್ಕಾರ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಜೊತೆ ಏನಾಗುತ್ತೆ ಕೆಟ್ಟ ಇದು ಬೇರೆ ಯಾವುದು ಹುಡುಗಿಯರ ಜೊತೆ ಆಗಬಾರ್ದು. ಯಾಕಂದ್ರೆ ಈ ದೇಶದಾಗ ಹೆಚ್ಚಾನೆಚ್ಚ ಏನಾಗೈತಿ, ಹುಡುಗಿಯರಿಗೆ ಭಾಳ ಇದು ಎಂಥದ್ದು ಆಗೈತಿ. ಕಠಿಣ ಕ್ರಮವನ್ನು ಕೈಗೊಳ್ಳೋದಂತ ನಮ್ಮ ಸರ್ಕಾರಕ್ಕೆ ಮನವಿ ವಿನಂತಿ, ಕಳಕಳಿ ವಿನಂತಿ ಕೊಡ್ತೀವಿ. ಯಾಕಂದ್ರೆ ಈ ಥರ ಆಗೋದ್ರಿಂದ ನಮ್ಮ ಲೇಡೀಸ್ ಒಳಗೆ ಹೊರಗೆ ಹೋಗೋದು ಯಾವ ಥರ, ಅದಕ್ಕೆ ಇವಂಗ ಬಲ್ಯ ಶಿಕ್ಷೆ ಆಗ ಕೊಡಾಕ ಬೇಕಂತ ನಮ್ದು ಇದು ನಮ್ದು ಕಳಕಳಿ ವಿನಂತಿ ಐತಿ. ಅದರ ಇದರಿಂದ ನಮ್ದು ಪ್ರೇರಿತವಾಗಿ ಪ್ರೇರಣೆ ಐತಿ ನಮ್ದು. ಜೈ ಶ್ರೀರಾಮ್.
ಈ
ಆಗ್ತಕ್ಕಂಥ
ಘಟನೆಗಳನ್ನ ನೋಡಿ ನಮ್ಮ ತಂಗಿಗಳಿಗೆ ಹೇಳೋದು ಇದು ಅಂತಂದ್ರ, ತಾಯಿ ನೀ ಬರೇ ನಮ್ಮ ಕೈಗೆ ರಾಖಿ ಅಟ್ಟ ಕಟ್ಟಬೇಡ, ಇನ್ನೊಂದು ಕೈಯಾಗ ಶಸ್ತ್ರ ಇಟ್ಕೊಂಡು ತಿರ್ಗಾಡಿ ನಿನ್ ಮುಂದ. ಯಾಕಂದ್ರೆ ಬರುವಂತ ದುಶ್ಮನ್ಗಳು ಬರ್ಬರ್ತಾ ಬರ್ಬರ್ತಾ ಅತಿ ತೀರ ಕೆಟ್ಟ ಪರಿಸ್ಥಿತಿಗೆ ಹೊಂಟಿದಾವ್. ಈ ಘಟನೆದಾಗ ಅಣ್ಣಗಳಾಗಿ ನಾವು ಬಂದ್ ನಿಲ್ತೇವು, ಆದ್ರ ಬರೋ ದುಶ್ಮನ್ ನಮಗ ಅನ್ಸತಿಲ್ಲ, ನಾವೆಲ್ಲಿರೋದ, ತಂಗಿಗಳು ಎಲ್ಲಿರೋದ. ರಾವಣನಂತ ವಂಶಸ್ಥರು ಇನ್ನೂ ಭೂಮಿ ಮೇಲೆ ಅದಾರು, ರಾಕ್ಷಸ ಪ್ರವೃತ್ತಿ ಇನ್ನ ಐತಿ ಭೂಮಿ ಮೇಲೆ. ಅದನ್ನ ಮರುಕಳಿಸಬಾರ್ದಂದ್ರ ತಂಗಿಗಳು ಕೇಳ್ಕೊತೀವಿ, ಒಂದ ಶಸ್ತ್ರ ಇಟ್ಕೊಂಡು ತಿರ್ಗಾಡ್ರಿ. ಮತ್ತೆ ಇವತ್ತಿನ ದಿವಸ ಮೌಮಿತಾ ಅವ್ರಿಗೆ ಎಲ್ಲರೂ ಸೇರಿ ಶ್ರದ್ಧಾಂಜಲಿ ಸಲ್ಲಿಸೋಣ ಹುಕ್ಕೇರಿ ನಾಗರಿಕರ ವತಿಯಿಂದ.
ಸಂದರ್ಭದಲ್ಲಿ ಅವಂತಿ ಬೆನ್ನಾಡಿಕರ್, ಸ್ವಪ್ನ ಬೆನ್ನಾಡಿಕರ್, ಧನಶ್ರೀ ಅಂಕಲೆ, ರೂಬಿ ನದಾಫ್, ಸೋನಾಲಿ ಜಾಧವ್, ಸೋನಾಲಿ ಗಸ್ತಿ, ಹಲವಾರು ಯುವಕ ಯುವತಿಯರು ಹಾಗೂ ಜೈ ಭವಾನಿ ನವರಾತ್ರಿ ಉತ್ಸವ ಮಂಡಳ ಬಸವನಗುಡಿ ಹುಕ್ಕೇರಿ ಯುವಕರು ಉಪಸ್ಥಿತರಿದ್ದರು. Iranna Ganachari, Tv20 Kannada news, Hukkeri.
ವೀಕ್ಷಕರೇ, Tv20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ Tv20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.